ನಮಸ್ಕಾರ ಬಂಧುಗಳೇ, ನಾವು ನಮ್ಮ ಭವಿಷ್ಯದ ಬಗ್ಗೆ, ನಾವು ಮುಂದೆ ಯಾವ ರೀತಿ ನಮ್ಮ ಜೀವನ ಇರುತ್ತದೆ, ನಮ್ಮ ಜೀವನ ಯಾವ ರೀತಿ ನಡೆಯುತ್ತದೆ, ಅದಕ್ಕೆ ಏನೇನು ಸೂಚನೆಗಳು ನಮ್ಮ ಹಸ್ತದಲ್ಲಿ ಕಾಣಿಸುತ್ತದೆ ಎಂಬುದರ ಬಗ್ಗೆ ಮಾತಾಡ್ತಾ ಇದ್ದೇವೆ. ಆ ವಿಚಾರಗಳನ್ನು ನಾವು ಹಲವು ರೀತಿಯ ಸಂಶೋಧನೆಗಳನ್ನು ಮಾಡಿ ಬಿ ಎಂ ಫ್ಯೂಚರ್ ರಿಸರ್ಚ್ ಸೆಂಟರ್ನವರು ನಮಗೆ ತಯಾರಿಸಿಕೊಟ್ಟಿರುವಂಥ ವಿಚಾರಗಳನ್ನು ನಾವು ನಿಮ್ಮ ಜೊತೆ ಹಂಚಿಕೊಳ್ತಿದ್ದೇವೆ. ಅಂದರೆ ನಮ್ಮ ಮುಂದಿನ ಭವಿಷ್ಯ. ಎಷ್ಟೋ ಜನರಿಗೆ ನನ್ನ ಜೀವನ ಹೀಗೆ ಆಗೋಯ್ತಲ್ಲಪ್ಪ, ಈ ಕಷ್ಟ ನಷ್ಟಗಳಿಂದಲೇ ಆಗೋಯ್ತಪ್ಪ, ಏನು ಮಾಡೋದು ಎಂಬ ಚಿಂತೆಯಲ್ಲೇ ಇರ್ತದೆ. ಆದರೆ ಇದ್ದಕ್ಕಿದ್ದಾಗೆ ಅವರ ಜೀವನದ ರೀತಿಯೇ ಬದಲಾಗುತ್ತೆ. ಅವರು ಅಂದುಕೊಂಡಿರೋ ರೀತಿಯಲ್ಲಿ ಹಣ ಸಂದಾಯವಾಗುತ್ತೆ, ಹಣ ಬಂದು ಸೇರುತ್ತೆ, ಧನಿಕರಾಗಿಬಿಡ್ತಾರೆ. ಅದು ಹೇಗೆ ಸಾಧ್ಯ? ಹಾಗಾಗಲು ಸಾಧ್ಯವೇ? ಆವಾಗ ಜನರು ಹೇಳ್ತಾರೆ, ಅವನೇನೋ ಕಳ್ಳ ವ್ಯಾಪಾರ ಮಾಡ್ದ, ಕಳ್ತನ ಮಾಡ್ದ, ಅವನಿಗೇನು ಯಾವುದೋ ಆಸ್ತಿ ಹೊಡ್ಕೊಂಡ ಹಾಗೆ ಹೀಗೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಅದಲ್ಲ. ಅವನಿಗೆ ಯಾವುದಾದ್ರೂ ಒಂದು ದಾರಿ ಕಾಣಿಸ್ಕೊಳ್ಳುತ್ತೆ, ಇದ್ದಕ್ಕಿದ್ದಾಗೆ ದಾರಿ ಕಾಣಿಸ್ಕೊಳ್ಳುತ್ತೆ, ಹಣ ದುಡಿಯುವಂತಹ ಒಂದು ದಾರಿ ತೆರೆದುಕೊಳ್ಳುತ್ತದೆ. ಅಂತಹ ದಾರಿ ತೆರೆದುಕೊಳ್ಳುವಂತಹ, ಅಂತಹ ಇದ್ದಕ್ಕಿದ್ದ ಹಾಗೆ ದಾರಿ ತೆರೆದುಕೊಳ್ಳುವಂತಹ ಚಿಹ್ನೆಗಳು ಕೆಲವರ ಹಸ್ತದಲ್ಲಿ ಇರುತ್ತೆ. ಅಂಥವರು ಇದ್ದಕ್ಕಿದ್ದಾಗೆ ಅವರ ಜೀವನ ಬದಲಾಗಿ ಅವರು ಶ್ರೀಮಂತಿಕೆಯನ್ನು ಅನುಭವಿಸುತ್ತಾರೆ. ಅಂತಹ ಚಿಹ್ನೆಗಳು ಯಾವುದು, ಆ ಚಿಹ್ನೆಗಳು ಎಲ್ಲಿರುತ್ತದೆ, ಏನು ಎಂಬುದನ್ನು ನಾವು ತಿಳ್ಕೋಬೇಕು. ಹಾಗೆ ನೋಡಿ, ಅದಕ್ಕೆ ನಾವು ಸೂಪರ್ ಲಕ್ಕಿ ಸೈನ್ಸ್ ಅಂತ ಹೇಳ್ತೀವಿ. ಸೂಪರ್ ಲಕ್ಕಿ ಚಾನ್ಸ್ ಸೈನ್ಸ್ ಇದ್ದಾವೆ. ಹಾಗೆ ಇದ್ದಕ್ಕಿದ್ದಾಗೆ ಧನಿಕರಾಗುವಂತಹ ಕೆಲವು ಮುಖ್ಯವಾದ ಚಿಹ್ನೆಗಳಿದೆ. ಅದು ಯಾವ ಪರ್ವದಲ್ಲಿರುತ್ತೆ, ಎಲ್ಲಿರುತ್ತದೆ, ಹೇಗಿರುತ್ತದೆ ಎಂಬುದನ್ನು ತಿಳಿದುಕೊಂಡಾಗ ಯಾರ್ದಾದ್ರೂ ಹಸ್ತದಲ್ಲಿ ಅಂತಹ ಚಿಹ್ನೆ ಇದ್ದರೆ ಅವರು ಮುಂದೆ ಇದ್ದಕ್ಕಿದ್ದಾಗೆ ಈಗ ಕಷ್ಟ ನಷ್ಟಗಳಿಂದ ಕಷ್ಟಪಡ್ತಿದ್ರು ಸಹ ಅವರು ಮುಂದೆ ಹಣವಂತರಾಗಿ ಶ್ರೀಮಂತಿಕೆಯನ್ನು ಅನುಭವಿಸುತ್ತಾರೆ ಎಂಬುದನ್ನು ತಿಳಿದುಕೊಳ್ಳಬಹುದು. ಆ ಚಿಹ್ನೆಗಳು ಯಾವುದು, ಹೇಗಿರುತ್ತದೆ, ಯಾವಾಗ ಆ ಚಿಹ್ನೆಗಳಿಂದ ನಮಗೆ ಉತ್ತಮ ಫಲ ದೊರೆಯುತ್ತದೆ ಎಂಬಂತಹ ಮುಂತಾದ ವಿಚಾರಗಳನ್ನು ಇವತ್ತು ನಾನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕೆಂದಿದ್ದೇನೆ. ಅಂದರೆ ಅಂತಹ ಚಿಹ್ನೆಗಳ ಬಗ್ಗೆ, ಆ ಚಿಹ್ನೆಗಳು ಯಾವ ಪರ್ವದಲ್ಲಿದ್ದಾಗ ನಿಮಗೆ ಉತ್ತಮ ಎಂಬುದರ ಬಗ್ಗೆ ಹೇಳುವುದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ಎಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಕಷ್ಟದಲ್ಲಿರುವಂತಹ ವ್ಯಕ್ತಿಗಳು ಇದ್ದಕ್ಕಿದ್ದ ಹಾಗೆ ಶ್ರೀಮಂತಿಕೆಯನ್ನ ಪಡೆಯುವಂತಹ ಸ್ಥಿತಿ ಬರುವಂತಹ ಕೆಲವು ಚಿಹ್ನೆಗಳ ಬಗ್ಗೆ ಮಾತಾಡೋಣ. ಅದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅಂದರೆ ಈಗ ಕಷ್ಟ ಇದೆ, ನನ್ನ ಕಷ್ಟ ನಿವಾರಣೆ ಆಗೋದಿಲ್ಲೇನಪ್ಪ ಎಂದು ಕೊರಗುತ್ತಾನೆ ಇರ್ತಾರೆ. ಇದ್ದಕ್ಕಿದ್ದಾಗೆ ಅವರ ಜೀವನ ಬದಲಾಗುತ್ತದೆ. ಅಂತಹ ಚಿಹ್ನೆಗಳು ಯಾವುದು? ಆ ಚಿಹ್ನೆಗಳ ಬಗ್ಗೆ ತಿಳ್ಕೊಳ್ಳೋಣ. ಆ ಚಿಹ್ನೆಗಳು ಎಲ್ಲಿದ್ದಾಗ, ಹೇಗಿದ್ದಾಗ ಅಂತಹ ಕೆಲವು ಚಿಹ್ನೆಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅಂತಹ ಚಿಹ್ನೆಗಳು ಯಾರ ಹಸ್ತದಲ್ಲಿಯೋ ಅವರು ಯಾವ ರೀತಿಯ ದುಡಿಮೆಗೆ ದಾರಿ ಮಾಡಿಕೊಳ್ಬೇಕು, ಯಾವ ರೀತಿ ಅವರು ಅದನ್ನು ಬಳಸಿಕೊಳ್ಬೇಕು ಎಂಬುದೆಲ್ಲವನ್ನು ವಿಚಾರವನ್ನು ತಿಳಿದುಕೊಳ್ಳೋಣ. ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಅಭಿವೃದ್ಧಿಯಾಗುತ್ತೀರಿ, ಜೀವನದಲ್ಲಿ ಸಂತೋಷವನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಅದೇ ರೀತಿ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಅದೇ ತುಂಬ ಜನರು ತಮ್ಮ ಭವಿಷ್ಯ ತಿಳಿಯಬೇಕು, ನನ್ನ ಭವಿಷ್ಯ ಹೇಗಿರುತ್ತೆ, ಏನಿದೆ, ನನ್ನ ಹಸ್ತದಲ್ಲಿ ಏನಿದೆ ಮುಂತಾದ ವಿಚಾರಗಳನ್ನು ಕೇಳಿ ಪತ್ರ ಬರೀತಾರೆ. ಅಂಥವರಿಗಾಗಿ ಇದರಲ್ಲಿ ನಂಬಿಕೆ ಮತ್ತು ಆಸಕ್ತಿ ಇರುವವರಿಗಾಗಿ ಮಾತ್ರ, ನೀವು ಯಾರಿಗೆ ನಿಮ್ಮ ಭವಿಷ್ಯ ತಿಳಿಯುವಂತಹ ಆಸಕ್ತಿ ಇದೆಯೋ ಅವರು ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿದ್ರೆ ಸಾಕು. ಎಸ್ ಅಂತ ಕಳಿಸಿ ಅಥವಾ ಹಾಯ್ ಅಂತ ಕಳಿಸಿ, ನನ್ನ ಭವಿಷ್ಯ ತಿಳಿಯಬೇಕು ಅಂತಾದರೂ ಕಳಿಸಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ತಿಳಿದುಕೊಳ್ಳಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ನೀವು ಅದರಂತೆ ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡಿ ತಿಳಿದುಕೊಂಡು ನಿಮ್ಮ ಜೀವನ ಹೇಗಿರುತ್ತದೆ ಎಂಬ ನಿಖರವಾದ ಭವಿಷ್ಯ ತಿಳಿಯಲು ಸಾಧ್ಯ. ಅದಕ್ಕಾಗಿ ಈಗಲೇ ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಎಸ್ ಅಂತಾದರೂ ಕಳಿಸಿ, ಹಾಯ್ ಅಂತಾದರೂ ಕಳಿಸಿ, ಅಥವಾ ನನ್ನ ಭವಿಷ್ಯ ತಿಳಿಯಬೇಕಂತಾದರೂ ಕಳಿಸಿಕೊಟ್ರೆ ಕೂಡಲೇ ನಿಮಗೆ ವಿಷಯ ತಿಳಿಸುತ್ತೇವೆ. ಈಗ ನಾನು ಬರ್ತಾ ಇದ್ದೀನಿ ನೋಡಿ, ಯಾವ ವಿಷಯ ಏನು ವಿಷಯ ಎಂಬುದನ್ನು ಈಗ ಹೇಳ್ತೇನೆ ನೋಡಿ. ಈಗ ನೋಡಿ, ಯಾವುದೇ ಒಂದು ಶುಕ್ರ ಪರ್ವ ನಿಮ್ಗೆ ಗೊತ್ತಿದೆ. ಶುಕ್ರ ಪರ್ವ ಯಾವುದು? ಈ ಶುಕ್ರ ಪರ್ವ ಇದೆಯಲ್ಲ, ನಮ್ಮ ಉಂಗುರ ಬೆರಳಿ ಕೆಳಗೆ ಇರುವುದೇ ಶುಕ್ರ ಪರ್ವ. ಅಲ್ಲಿ ಅಲ್ಲಿ ಇರುವಂತಹ ಕೆಲವು ಗೆರೆಗಳು ಹೀಗೆ ಹೀಗಿರೋ ಗೆರೆಗಳಿದ್ದರೆ, ಅವರ ಹಸ್ತದಲ್ಲಿ ಈ ರೀತಿಯ ಗೆರೆಗಳಿದ್ದರೆ, ಆ ರೀತಿಯ ಗೆರೆಗಳಿದ್ದಾಗ ಅವರು ನೆನೆಸಿರದ ಟೈಮ್ ಟೈಮಲ್ಲಿ ಅವರಿಗೆ ಒಂದು ಅವಕಾಶ ಸಿಗುತ್ತದೆ. ಆ ಅವಕಾಶವನ್ನು ಸರಿಯಾಗಿ ಬಳಸಿಕೊಂಡರೆ ಅವರು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಲು ಸಾಧ್ಯವಾಗುತ್ತದೆ. ಅಂದರೆ ಇವರಿಗೆ ಈ ರೀತಿಯ ಗೆರೆ ಇದ್ದವರಿಗೆ ಉತ್ತಮವಾದ ಅವಕಾಶ ಬಂದು ಸೇರಿದಾಗ ಅದನ್ನು ಸರಿಯಾಗಿ ಬಳಸಿಕೊಂಡರೆ ಅವರು ಇದ್ದಕ್ಕಿದ್ದಾಗೆ ಹಣವಂತರಾಗುತ್ತಾರೆ. ಹಾಗೆ ಮಂಗಳ, ಈಗ ಮಂಗಳದಲ್ಲಿ ಮಂಗಳ ನೋಡಿ, ಮಂಗಳ ಎರಡು ಇದೇ, ಮಂಗಳ ಎರಡು ಎರಡು ಅಂದರೆ ಇಲ್ಲಿ ಸಹ ಇಂತಹ ನನ್ ಇಂತಹ ಗೆರೆಗಳಿರುತ್ತದೆ. ಹಾಗೆಯೇ ಇಲ್ಲಿಂದ ಇಲ್ಲಿಗೆ ಗೆರೆಗಳು ಹೋಗಿರುತ್ತೆ. ಹೀಗಿದ್ದಾಗಲೂ ಸಹ ಅವರಿಗೂ ಸಹ ಉತ್ತಮ ಇದ್ದಕ್ಕಿದ್ದಾಗೆ ಅವಕಾಶಗಳು ಸಿಗುವುದರಿಂದ ಆ ಅವಕಾಶವನ್ನು ಸರಿಯಾಗಿ ಬಳಸಿಕೊಂಡಾಗ ಅವರು ಮದುವೆಯ ಬಳಿಕ ಮದುವೆಯ ಬಳಿಕ ಹೆಚ್ಚಿನ ಹಣ ಸಂಪಾದನೆ ಮಾಡುವಂತ ಸೂಚನೆ ಎಂಬುದು ತಿಳಿಯಬಹುದು. ಈಗ ಎರಡು ಹೇಳಿದ್ರೆ ಇದು ಉತ್ತಮ ಅವಕಾಶ ಸಿಗುತ್ತೆ. ಅವಕಾಶವನ್ನು ಸರಿಯಾಗಿ ಬಳಸಿಕೊಂಡಾಗ ಅವರು ಉತ್ತಮ ಶ್ರೀಮಂತಿಕೆಯನ್ನು ಅನುಭವಿಸುವಂತ ಅದೃಷ್ಟ ಅವರದು. ಕಷ್ಟ ಇದ್ದರೂ ಇರ್ಬೋದು, ಆದರೆ ಕಷ್ಟ ನಿಧಾನವಾಗಿ ಬದಲಾಗಿ ಅವರು ಜೀವನದಲ್ಲಿ ಯಶಸ್ವಿಯಾಗುತ್ತಾರೆ. ಈ ರೀತಿ ಇದ್ರೆ ಇವರು ಮದುವೆಯ ಬಳಿಕ ಮದುವೆಯಾದ ಬಳಿಕ ಅವರಿಗೆ ಉತ್ತಮ ಅವಕಾಶ ಸಿಗುತ್ತದೆ. ಅದನ್ನು ಅವರು ಬಳಸಿಕೊಂಡಾಗ ಅವರು ಜೀವನದಲ್ಲಿ ಯಶಸ್ವಿಯಾಗುತ್ತಾರೆ ಎಂಬುದರ ಸೂಚನೆ. ಈಗ ನೋಡಿ, ಈ ಗುರುಪರ್ವ ಈ ಗುರುಪರ್ವ ಉತ್ತಮವಾಗಿದ್ದರೆ ನಿಮ್ಗೆ ಗೊತ್ತಿದೆ, ತೋರು ಬೆರಳ ಕೆಳಗಿರುವುದೇ ಗುರುಪರ್ವ. ಗುರುಪರ್ವ ಉತ್ತಮವಾಗಿದ್ದರೆ ಅವರಿಗೆ ಹಣದ ವ್ಯವಹಾರ ಉತ್ತಮವಾಗಿರುತ್ತದೆ. ಹಣದ ವ್ಯವಹಾರ ಉತ್ತಮವಾಗಿರುತ್ತದೆ. ಅವರಿಗೆ ಹಣವನ್ನ ಯಾವ ರೀತಿ ಬಳಸಿಕೊಳ್ಳಬೇಕು, ಅದನ್ನು ಯಾವ ರೀತಿ ದುಡಿಸಿಕೊಳ್ಳಬೇಕು ಅಂತ ತಿಳಿದಿರುತ್ತೆ. ಅಂತಹ ಅವಕಾಶಗಳನ್ನು ಅವರು ಬಳಸಿಕೊಂಡಾಗ ಅವರು ಉತ್ತಮವಾದ ಹಣವನ್ನ ಗಳಿಸುವಂತಹ ದಾರಿ ತೆರೆದುಕೊಳ್ಳುತ್ತದೆ. ಅವರಿಗೆ ಅಂತಹ ಅವಕಾಶಗಳು ಬೇಕಾದಷ್ಟು ತೆರೆದುಕೊಳ್ಳುತ್ತದೆ. ಅಂತಹ ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಂಡರೆ ಇರುವ ಕಷ್ಟ ನಷ್ಟಗಳು ದೂರವಾಗಿ ಅವರು ಉತ್ತಮವಾದಂತಹ ಜೀವನ ನಡೆಸಲು ಸಾಧ್ಯವಾಗುತ್ತದೆ. ಅವರ ಹಸ್ತದಲ್ಲಿ ಈಗ ನೋಡಿ, ಅವರ ಹಸ್ತದಲ್ಲಿ ದುಡಿಮೆಗೆ ಬೇಕಾದ ದಾರಿ ಕಂಡುಕೊಳ್ಳುತ್ತದೆ. ಅವರಿಗೆ ಅದರಲ್ಲಿ ಈಗ ಒಂದು ತ್ರಿಕೋಣ ಚಿಹ್ನೆ, ಒಂದು ತ್ರಿಕೋಣ ಚಿಹ್ನೆಯು ಇದ್ದರೆ, ಆ ಉತ್ತಮವಾದಂತಹ ಗುರುಪರ್ವದಲ್ಲಿ ಒಂದು ತ್ರಿಕೋಣ ಚಿಹ್ನೆಯು ಇದ್ದರೆ ಅವರು ವ್ಯಾಪಾರ ವ್ಯವಹಾರದಿಂದ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುವಂತಹ ಅವಕಾಶಗಳು ಸಾಕಷ್ಟು ತೆರೆದುಕೊಳ್ಳುತ್ತದೆ.
ಅದ್ರ ಜೊತೆ ಅಲ್ಲಿಯೇ ಮತ್ತೊಂದು ನಕ್ಷತ್ರ ಚಿಹ್ನೆ ಇದ್ದರೆ, ಇದರ ಬದಲು ನಕ್ಷತ್ರ ಚಿಹ್ನೆ ಇದ್ದರೆ, ಒಂದು ನಕ್ಷತ್ರ ಚಿಹ್ನೆ ಇದ್ದರೆ ಇವರಿಗೆ ಹಣ ಮಾತ್ರ ಅಲ್ಲ, ಖ್ಯಾತಿಯೂ ಹೆಚ್ಚಾಗುತ್ತೆ, ಹೆಸರೂ ಆಗುತ್ತೆ. ಜನಪ್ರಿಯ ವ್ಯಕ್ತಿಯಾಗಿ ಅವರು ಸಮಾಜದಲ್ಲಿ ಉತ್ತಮ ಕೆಲಸಗಳನ್ನ ಮಾಡುವಂಥ ವ್ಯಕ್ತಿಯಾಗಿ, ಜನರಿಗೆ ಪ್ರಿಯ ಪ್ರೀತಿಯ ವ್ಯಕ್ತಿಯಾಗಿ ನಾಯಕರೆನಿಸಿಕೊಳ್ಳುತ್ತಾರೆ. ನಾಯಕರೆನಿಸಿಕೊಂಡು ಅವರು ಬೇಕಾದಷ್ಟು ಸಹಾಯಗಳನ್ನ ಪಡೆಯುತ್ತಾರೆ. ಈಗ ಒಂದು ವೇಳೆ ಸಾಮಾನ್ಯವಾಗಿ ಸೂರ್ಯಪರ್ವದಲ್ಲಿ ಹೀಗೆ ಒಂದೇ ಗೆರೆ ಇದ್ದರೆ ಅದು ಉತ್ತಮ ಫಲವನ್ನು ಸೂಚಿಸುತ್ತದೆ. ಅವರು ಅವರಿಗೂ ಸಹ ಬೇಕಾದ ಅವಕಾಶಗಳು ಬಂದು ಸೇರುತ್ತದೆ. ಅದು ಇನ್ನು ಈ ರೀತಿಯ ತ್ರಿಕೋಣ, ಈ ರೀತಿಯ ತ್ರಿಶೂಲ ಚಿಹ್ನೆ ಇದ್ದರೆ, ತ್ರಿಶೂಲ ಚಿಹ್ನೆ ಇದ್ದರೂ ಅವರು ಅವಕಾಶಗಳನ್ನು ಬಳಸಿಕೊಂಡು ಹೆಚ್ಚಿನ ಧನಿಕರಾಗುವಂತಹ ಸಾಧ್ಯತೆ ಇದೆ ಎಂಬುದನ್ನು ಮರೆಯಬಾರದು. ಅವರಿಗೂ ಸಹ ಧನಿಕರಾಗುವಂತಹ ಸಾಧ್ಯತೆ ಇದೆ. ಇದ್ದರೆ ಹೇಳಿದೆ. ಅದರ ಜೊತೆಯಲ್ಲಿ ಅವರಲ್ಲಿ ಒಂದು ತ್ರಿಕೋಣ ಚಿಹ್ನೆ ಇದ್ದರೂ ಸಹ ಅವರಿಗೆ ಹೆಚ್ಚಿಗ ಇಂಥ ತ್ರಿಕೋಣ ಚಿಹ್ನೆ ಇದ್ದರೂ ಸಹ ಅವರು ಹೆಚ್ಚಿನ ಧನ ಸಂಪಾದನೆಗೆ ದಾರಿ ಕಂಡುಕೊಳ್ಳುವ ಸಾಧ್ಯತೆ ಇದೆ. ಅವರು ಸರಿಯಾಗಿ ಅವಕಾಶವನ್ನು ಬಳಸಿಕೊಂಡರೆ ಅವರು ಉತ್ತಮವಾದ ಸ್ಥಿತಿಯನ್ನು ತಲುಪುತ್ತಾರೆ. ಹಣಕಾಸಿನ ವ್ಯವಹಾರದಲ್ಲಿ ಅವರು ಉತ್ತಮವಾದ ವ್ಯಕ್ತಿ ಎನಿಸಿಕೊಂಡು ಅವರು ಹೆಸರು ಮತ್ತು ಸಮಾಜದಲ್ಲಿ ಹೆಸರು ಮತ್ತು ಹಣವನ್ನು ಸಂಪಾದನೆ ಮಾಡುತ್ತಾರೆ. ಈಗ ಒಂದು ವೇಳೆ ನೋಡಿ, ಈ ಹೆಬ್ಬೆಟ್ಟಿನ ಮೇಲೆ ಇಲ್ಲಿ ಕಣ್ಣಿನಂತಹ ಚಿಹ್ನೆ ಇದ್ದರೆ, ಹೆಬ್ಬೆಟ್ಟಿನಲ್ಲಿ ಕಣ್ಣಿನಂತಹ ಚಿಹ್ನೆ, ಇಲ್ಲಿ ಹೆಬ್ಬೆಟ್ಟಿನ ಈ ಗಣ್ಣಿನಲ್ಲಿ ಇರುವ ಚಿಹ್ನೆ ಅದು ಕಣ್ಣಿನಂತೆ ಇದ್ದರೆ ಅಥವಾ ಮೀನಿನಂತೆ ಇದ್ದರೆ, ಕಣ್ಣು ಅಥವಾ ಮೀನಿನಂತೆ ಇದ್ದರೆ, ಇಂಥ ಚಿಹ್ನೆ ಇದ್ದರೆ ಅವರು ಸೂಪರ್ ರಿಚ್ ಆಗುವಂತಹ ವ್ಯಕ್ತಿ ಅಂತ ಹೇಳ್ಬೋದು. ಅವರಿಗೆ ಅಂತ ಅವಕಾಶಗಳು ಸಿಗುತ್ತದೆ. ಅಂಥ ಅವಕಾಶವನ್ನು ಸರಿಯಾಗಿ ಬಳಸಿಕೊಂಡರೆ ಅವರು ಉತ್ತಮ ರಿಚ್ ಫೆಲೋಸ್ ಆಗುತ್ತಾರೆ, ಅಂದರೆ ಧನಿಕರಾಗುತ್ತಾರೆ, ಶ್ರೀಮಂತರಾಗುತ್ತಾರೆ ಎಂದು ಹೇಳ್ಬಹುದು. ಈಗ ನೋಡಿ, ಗುರುಪರ್ವ ಮತ್ತೆ ಈ ಗುರುಪರ್ವ ಗುರುಪರ್ವ ಮತ್ತು ಶನಿ ಪರ್ವದಿಂದ ನೋಡಿ, ಹೀಗೆ ಒಂದು ರೇ ಹೀಗೆ ಹೀಗೆ ಒಂದು ರೇಖೆ, ಯಾವುದು ಶನಿ ಪರ್ವದಿಂದ ಬಳಸಿಕೊಂಡು ಇಲ್ಲಿ ಶುಕ್ರ ಪರ್ವವನ್ನು ದಾಟಿ ಈಗ ಒಂದು ರೇಖೆ ಇದ್ದರೆ ಅವರು ಇವರು ಇದನ್ನ ಲೈಫ್ ಆಫ್ ವೆಲ್ತ್ ಅಂತ ಹೇಳ್ತೀವಿ, ಎಕ್ಸ್ಟ್ರೀಮ್ ಹೆಲ್ತ್ ಅಂತ. ಅಂದರೆ ಜೀವನದಲ್ಲಿ ಅತ್ಯುತ್ತಮವಾದಂತಹ ಅವಕಾಶಗಳು ಇವರಿಗೆ ಸಿಕ್ಕಿ ಅವರು ಅದನ್ನು ಸರಿಯಾಗಿ ಬಳಸಿಕೊಂಡಾಗ ಎಕ್ಸ್ಟ್ರೀಮ್ ಅವರಿಗೆ ಶ್ರೀಮಂತಿಕೆ ಅನ್ನೋದು, ಧನಿಕತೆ ಎಂದು ಶ್ರೀಮಂತರಾಗಿ ಬಾಳುವಂತಹ ಉತ್ತಮ ಅವಕಾಶಗಳು ಇವರಿಗೆ ಸಿಗುತ್ತದೆ. ಅದನ್ನು ಸರಿಯಾಗಿ ಬಳಸಿಕೊಳ್ಳಬೇಕೆಂಬುದೇ ಇದರ ಸೂಚನೆ. ಇನ್ನು ಗುರುಪರ್ವದಲ್ಲಿ ಈ ರೀತಿಯ ಚಿಹ್ನೆ ಇದ್ದರೆ, ಅದು ಹೇಳಿದೆ, ಗುರುಪರ್ವದಲ್ಲಿ ಈ ರೀತಿಯ ಚಿಹ್ನೆ ಇದ್ದರೆ, ಈ ರೀತಿ ಚಿಹ್ನೆ ಇದ್ದರೆ, ಇದು ಒಂದು ಗೆರೆ ಇದ್ದರೆ ಅದು ಸಹ ಇವರಿಗೆ ಉತ್ತಮವಾದಂತಹ ಜೀವನ ಸ್ಥಿತಿಗತಿಗಳನ್ನು ತಂದುಕೊಡುವಂತಹ ಸೂಚನೆ ಅಂತೂ ಹೇಳಬಹುದು. ಈಗ ನೋಡಿ, ಹೃದಯ ರೇಖೆಯಿಂದ ಒಂದು ರೇಖೆ ಶನಿ ಪರ್ವಕ್ಕೆ ಹೋಗಿದ್ದರೆ, ಹೃದಯ ರೇಖೆ ನಿಮ್ಗೆ ಗೊತ್ತಿದೆ, ಹೃದಯ ರೇಖೆಯಿಂದ ಇದು ಹೃದಯ ರೇಖೆ, ಇದು ಹೃದಯ ರೇಖೆ, ಇಲ್ಲಿಂದ ಒಂದು ರೇಖೆ ಹೀಗೆ, ಇದು ಶನಿ ಪರ್ವ. ಈ ಶನಿ ಪರ್ವಕ್ಕೆ ಹೋಗಿದ್ದರೆ, ಹೃದಯ ರೇಖೆಯಿಂದ ಒಂದು ರೇಖೆ ಶನಿ ಪರ್ವಕ್ಕೆ ಹೋಗಿದ್ದರೆ ಇವರು ಐವತ್ತನೇ ವಯಸ್ಸಿನ ಬಳಿಕ ಬಿಸಿನೆಸ್ನಿಂದ ಹೆಚ್ಚು ಲಾಭವನ್ನು ಪಡೆದು ಶ್ರೀಮಂತಿಯನ್ನು ಅನುಭವಿಸ್ತಾರೆ. ಐವತ್ತನೇ ವಯಸ್ಸು ತನಕ ಅವರು ತುಂಬಾ ಕಷ್ಟಪಡ್ತಾರೆ. ಏನೋ ಊಟಕ್ಕಿದ್ದರೆ ಬಟ್ಟೆಗಿಲ್ಲ, ಬಟ್ಟೆಗೆ ಊಟಕ್ಕಿಲ್ಲ ಅಂತಹ ಸ್ಥಿತಿಯಲ್ಲಿ ಬದುಕಿರುತ್ತಾರೆ. ಆದರೆ ಐವತ್ತನೇ ವಯಸ್ಸಿನ ಬಳಿಕ ಅವರು ಯಾವುದೋ ಒಂದು ಬಿಸ್ನೆಸ್ ಅಲ್ಲಿ ತೊಡಗುತ್ತಾರೆ. ಅದರಿಂದ ಅವರು ಹೆಚ್ಚಿನ ಹಣವನ್ನ ಸಂಪಾದನೆ ಮಾಡುವಂತಹ ಸೂಚನೆ ಅದು ಎಂಬುದನ್ನ ತಿಳಿಸುತ್ತದೆ. ಇನ್ನು ಈಗ ಇನ್ನೊಂದು ನಾನು ಹೇಳ್ತೇನೆ ನೋಡಿ, ಇದು ನಮ್ಮ ಲೈಫ್ ಲೈನ್, ಅಂದರೆ ನಮ್ಮ ಆಯುಷ ರೇಖೆ, ಇದು ನಮ್ಮ ಜ್ಞಾನ ರೇಖೆ. ಇದು ಹೀಗೆ ಬೇರೆ ಬೇರೆ ಆಗಿರಬೇಕು. ಇಲ್ಲಿಂದ ಹೊರಟಾಗ ಇದು ಬೇರೆ ಬೇರೆಯಾಗಿರುತ್ತೆ, ಅಂದರೆ ಮೇಲೆ ಕೆಳಗಿರುತ್ತೆ. ಅದೇ ರೀತಿ ಇಲ್ಲಿ ಇದು ದೂರವಾಗಿರುತ್ತೆ ನೋಡಿ, ಇಲ್ಲಿಗೆ ಇಲ್ಲಿ ದೂರವಾಗಿರುತ್ತೆ, ಇಲ್ಲಿ ದೂರ ಇದೆ. ಹೀಗೆ ಇದು ಹೆಚ್ಚು ದೂರವಾಗಿದ್ದರೆ ಅವರು ಶ್ರೀಮಂತಿಕೆಯನ್ನ ಅನುಭವಿಸುತ್ತಾರೆ. ಇವರಿಗೆ ಅವಕಾಶಗಳು ಹೆಚ್ಚಾಗಿ ಬರುತ್ತದೆ. ಹೆಚ್ಚಾಗಿ ಅವರಿಗೆ ಅವಕಾಶಗಳನ್ನು ಪಡೆದು ಅವರು ಶ್ರೀಮಂತಿಕೆಯನ್ನು ಅನುಭವಿಸುತ್ತಾರೆ. ಇದು ಹೆಚ್ಚು ಅಗಲವಾದಷ್ಟು, ಅಂದರೆ ಈ ರೇಖೆ ಚೆನ್ನಾಗಿರ್ಬೇಕು, ಹಾಗೆ ಹೆಚ್ಚು ಅಗಲವಾದಷ್ಟು ಇವರಿಗೆ ನೋಡಿ ಹೀಗೆ ಇಲ್ಲಿಗೂ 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 ಅಗಲ ಇರಬೇಕು. ಹಾಗೆ ಇಲ್ಲಿ ಸಹ ಇದು ಬೇರೆ ಬೇರೆಯಾಗಿ ಬಂದಿರಬೇಕು. ಹಾಗಿದ್ದಾಗ ಅವರು ಹೆಚ್ಚಿನ ಶ್ರೀಮಂತರೆನಿಸಿಕೊಳ್ಳುತ್ತಾರೆ. ಆದರೆ ಇದರ ಅಗಲ ಕಡಿಮೆ ಆಗ್ತಾ ಬಂದರೆ, ಇದರ ಅಗಲ ಇದರ ಅಗಲ ಕಡಿಮೆ ಆಗುತ್ತಾ ಬಂದಂಗೆ ನೋಡಿ ಹೀಗೆ ಅದು ಇಲ್ಲಿತ್ತು, ಕಡಿಮೆ ಆಗುತ್ತಾ ಬಂದರೆ, ಈ ಕಡಿಮೆ ಆಗುತ್ತಾ ಬಂದರೆ ಅವರು ಬಡವರಾಗುತ್ತಾ ಹೋಗ್ತಾರೆ. ಇದ್ದ ಶ್ರೀಮಂತಿಗೆ ಕರಗಿ ಹೋಗುತ್ತದೆ. ಅವರು ಇದು ಅಗಲ ಆದಷ್ಟು ಅವರ ದುಡಿಮೆ ಹೆಚ್ಚಾಗಿ ಶ್ರೀಮಂತಿಕೆಯನ್ನ ಅನುಭವಿಸುತ್ತಾರೆ. ಈಗ ಇನ್ನೊಂದು ವಿಷಯ ನಾನು ನಿಮ್ಗೆ ಹೇಳಬೇಕು. ಈಗ ನೋಡಿ, ಇದು ಆಯುಷ ರೇಖೆ. ಈಗ ಆಯುಷ ರೇಖೆ, ಇಲ್ಲೊಂದು ಮೀನು, ಇಲ್ಲೊಂದು ಮೀನು, ಇಲ್ಲೊಂದು ಮೀನು, ಇಲ್ಲೊಂದು ಮೀನು, ಇಲ್ಲೊಂದು ಮೀನು, ಇಲ್ಲೊಂದು ಮೀನು, ಹೀಗೆ ನೋಡಿ ಇಲ್ಲೊಂದು ಮೀನು, ಹೀಗೆ ಮೀನುಗಳ ಚಿಹ್ನೆ, ಎಂಟು ಮೀನುಗಳ ಚಿಹ್ನೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇನ್ನೊಂದು ಇಲ್ಲಿ ಒಂದು ಮೀನು, ಎಂಟು ಮೀನು ಚಿಹ್ನೆ ಹಾಗೂ ಒಂದು ಇನ್ಫಿನಿಟಿ ಚಿಹ್ನೆ. ಒಂದು ಇನ್ಫಿನಿಟಿ ಚಿಹ್ನೆ ಇದ್ದರೆ ಅವರು ಅಂದುಕೊಂಡಿರದ ರೀತಿಯಲ್ಲಿ ಉತ್ತಮವಾದ ರೀತಿಯಲ್ಲಿ ಈ ಮೀನಿನ ಚಿಹ್ನೆಗಳು ಹೀಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ನೋಡಿ, ಇಲ್ಲೊಂದು ಮೀನಿನ ಚಿಹ್ನೆ ಇದೆ, ಎಂಟು ಎಂಟು ಮೀನಿನ ಚಿಹ್ನೆ, ಒಂದು ಇನ್ಫಿನಿಟಿ ಚಿಹ್ನೆ, ಇನ್ಫಿನಿಟಿ ಚಿಹ್ನೆ, ಒಂದು ಇನ್ಫಿನಿಟಿ ಚಿಹ್ನೆ ಇದ್ದರೆ ಇವರು ಆಗರ್ಭ ಶ್ರೀಮಂತರಾಗುವಂಥ ಅವಕಾಶ ಅವರಿಗೆ ದೊರೆಯುತ್ತದೆ. ಅಂತಹ ಸಂದರ್ಭಗಳನ್ನು, ಅಂತಹ ಬಿಸಿನೆಸ್ಗಳನ್ನು ಅಥವಾ ಹಾಗೆ ಬರುವಂತಹ ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಂಡರೆ ಅವರು ಆಗರ್ಭ ಶ್ರೀಮಂತರೆನಿಸಿಕೊಳ್ಳುತ್ತಾರೆ. ಇನ್ನು ನೋಡಿ, ಇನ್ನೊಂದು ಇಲ್ಲೊಂದು ಮೀನಿನ ಚಿಹ್ನೆ ಯಾವುದು? ಈಗ ಇದನ್ನು ಇಷ್ಟು ಮೀನಿನ ಚಿಹ್ನೆ ಆಯ್ತಲ್ಲ, ಇಲ್ಲೊಂದು ಮೀನಿನ ಚಿಹ್ನೆ ಇದ್ದರೆ ಅಂದರೆ ಈ ಈ ಶನಿಪರ್ವ ಮತ್ತು ಇದರ ಮಧ್ಯೆ, ಶನಿಪರ್ವ ಮತ್ತು ಈ ಗುರುಪರ್ವದ ಮಧ್ಯೆ ಒಂದು ಮೀನಿನ ಚಿಹ್ನೆ ಇದ್ದರೆ ಅವರು ಸಹ ಉತ್ತಮವಾದಂತಹ ಅವಕಾಶಗಳನ್ನು ಪಡೆದು ಇದ್ದಕ್ಕಿದ್ದ ಹಾಗೆ ಶ್ರೀಮಂತಿಕೆಯನ್ನು ಅನುಭವಿಸುತ್ತಾರೆ. ಈ ಹೇಳಿದ ಎಲ್ಲ ವ್ಯಕ್ತಿಗಳು ಮೊದಮೊದಲು ಕಷ್ಟ ಅನುಭವಿಸ್ತಾ ಇರ್ತಾರೆ. ಆ ಕಷ್ಟದಿಂದ ಹೇಗೆ ಉತ್ತಮವಾದ ಜೀವನವನ್ನು ನಡೆಸಲು ಸಾಧ್ಯ ಎಂಬುದರ ಬಗ್ಗೆ ಇಂತಹ ಚಿಹ್ನೆಗಳನ್ನು ನಾವು ನೋಡಿ ನಾವು ತಿಳ್ಕೊಳ್ಳಬಹುದು ತಿಳ್ಕೊಳ್ಳಬಹುದು. ಈ ರೀತಿ ಮೀನುಗಳ ಚಿಹ್ನೆ, ಇಂತಹ ಚಿಹ್ನೆಗಳಿದ್ದಾಗ ಇಂತಹ ವ್ಯಕ್ತಿಗಳು ಅತ್ಯುತ್ತಮ ರೀತಿಯ ಜೀವನ ನಡೆಸಲು ಸಾಧ್ಯವಾಗುತ್ತದೆ.
ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗುತ್ತೀರಿ, ಯಶಸ್ವಿಯಾಗುತ್ತೀರಿ, ಸಂತೋಷವನ್ನು ಅನುಭವಿಸಲು ಸಾಧ್ಯ. ತುಂಬ ಜನರು ಇದರಲ್ಲಿ ನಂಬಿಕೆ ಮತ್ತು ಆಸಕ್ತಿ ಇರುವಂಥ ವ್ಯಕ್ತಿಗಳು ಮಾತ್ರ ಇದನ್ನು ನೋಡಬೇಕು. ಅಂತಹ ವ್ಯಕ್ತಿಗಳು ತಮ್ಮ ಭವಿಷ್ಯ ತಿಳಿಯುವ ಬಗ್ಗೆ ಕೇಳ್ತಿದ್ದಾರೆ. ಅಂಥವರಿಗಾಗಿ ನಾವು ಒಂದು ವಿಶೇಷ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದರಂತೆ ಯಾರಿಗೆ ತಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳುವಂಥ ಆಸಕ್ತಿ ಇದೆಯೋ ಅವರು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಎಸ್ ಅಂತ ಕಳಿಸಿ ಅಥವಾ ಐ ಅಂತ ಕಳಿಸಿ ಅಥವಾ ಭವಿಷ್ಯ ತಿಳಿಯಬೇಕು ಎಂಬುದಾಗಿ ತಿಳಿಸಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ತಿಳಿದುಕೊಳ್ಳಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ನೀವು ಅದರಂತೆ ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ತಿಳಿದುಕೊಂಡು ನಿಮ್ಮ ಜೀವನವನ್ನು ಯಾವ ರೀತಿ ಮುನ್ನಡೆಸಿಕೊಂಡು ಹೋಗಬೇಕು ಎಂಬುದನ್ನು ಅರ್ಥ ಮಾಡಿಕೊಂಡ್ರೆ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಸಂತೋಷದಿಂದ ಜೀವನ ನಡೆಸಲು ಸಾಧ್ಯವಾಗುತ್ತದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.